ನಗರಾದ್ಯಂತ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಿ ಮಹಿಳೆಯರು, ಮಕ್ಕಳು ಮತ್ತು ಹಿರಿಯರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಇವತ್ತು ರೈತ ಸಂಘದಿಂದ ನಗರಸಭೆ ಆಯುಕ್ತರಾದಂತಹ ಶ್ರೀಧರ್ ಅವರಿಗೆ ಮನವಿ ನೀಡಿ ಒತ್ತಾಯಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಮಾಂಸ ಮತ್ತಿತರ ತ್ಯಾಜ್ಯಗಳು, ಹೋಟೆಲ್ ತ್ಯಾಜ್ಯಗಳನ್ನು ರಸ್ತೆಗಳ ಮೇಲೆ ಸುರಿತಾರಿಂದ ಆ ಒಂದು ಆಹಾರವನ್ನು ಅರಸಿ ಬರುವಂತಹ ಈ ಬೀದಿ ನಾಯಿಗಳ ಕಡಿವಾಣವಿಲ್ಲದಂತಾಗಿ ಮಕ್ಕಳ ಕೈಯಲ್ಲಿ ಏನು ಬಿಸ್ಕೆಟ್ ಪ್ಯಾಕಿದ್ರೂ ಸಹ ಅವರನ್ನು ಕಚ್ಚಿ ಗಾಯಗೊಳಿಸ್ತಾ ಇದೆ. ಕೆಲವು ಕಡೆ ಅದು ಮಾರಣಾಂತಿಕ ಹಲ್ಲೆಗಳು ಸಹ ನಡೆಸಿರುವ ಉದಾಹರಣೆಗಳು ಇದೆ. ಅದಕ್ಕೆ ಈ ಕೂಡಲೇ ಈ ಒಂದು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ಆ ನಾಯಿಗಳಿಗೆ ಸಂತಾಹರಣ ಮಾಡಲು ಒಂದು ತಾಲೂಕಿನಲ್ಲಿ ಪ್ರತಿ ಒಂದು ನಗರಸಭೆ ವ್ಯಾಪ್ತಿಗೆ ಬರುವಂತೆ ಒಂದು ಪಾರ್ಕಿಂಗ್ ವ್ಯವಸ್ಥೆ, ಅವುಗಳನ್ನು ಸಂತಾರಣ ಮಾಡಿ ಅವುಗಳನ್ನು ಸಾಕು ಸಲಹಲು ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ನಗರಸಭೆ ಆಯುಕ್ತರಿಗೆ ಮನವಿ ಮಾಡಿದಾಗ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಜಿಲ್ಲಾಧಿಕಾರಿಗಳು ಸಹ ಒಂದು ಕಮಿಟಿಯನ್ನು ಸಹ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಈ ಒಂದು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣಗಳು ಸಂತಾರಣ ಮಾಡಲು ಒಂದು ವಿಶೇಷವಾದ ಅನುದಾನವನ್ನು ಬಿಡುಗಡೆ ಮಾಡಲು ಸೂಚನೆ ಮಾಡಿದ್ದಾರೆ ಅಂತೇಳಿ ಅದಕ್ಕೋಸ್ಕರ ಅವರಿಗೆ ಒಂದು ಜಿಲ್ಲಾಡಳಿತ ಮತ್ತು ನಗರಸಭೆ ಅಧಿಕಾರಿಗಳು ಮತ್ತೊಮ್ಮೆ ಮನವಿ ಮಾಡ್ತೇವೆ. ಈ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಿ ಮತ್ತು ಮಹಿಳಾ ಮತ್ತು ಮಕ್ಕಳು ಮತ್ತು ಹಿರಿಯರನ್ನು ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮನವಿ ಮಾಡುವ ಜೊತೆಗೆ ಈ ಒಂದು ಮಾಂಸ ಮತ್ತಿತರ ತ್ಯಾಜ್ಯಗಳನ್ನು ರಸ್ತೆ ಮೇಲೆ ಸುರಿಯುವಂತಹ ಮಾಂಸದ ಅಂಗಡಿ ಮತ್ತು ಹೋಟೆಲ್ ಮಾಲೀಕರ ವಿರುದ್ಧನೂ ಸಹ ಕ್ರಮ ಕೈಗೊಳ್ಳಬೇಕು. ಅವ್ರಿಗೂ ಸಹ ಈ ಬೀದಿ ನಾಯಿಗಳ ಒಂದು ಹಾವಳಿ ಬಗ್ಗೆ ಮನವರಿಕೆ ಮಾಡಿ ಆಗುವ ಅನಾಹುತಗಳನ್ನು ತಪ್ಪಿಸಬೇಕಂತೇಳಿ ಈ ಮೂಲಕ ಮನವಿಯನ್ನು ಮಾಡಿ.
ಎಲ್ಲ ಪಶುವೈದ್ಯ ಇಲಾಖೆಯವರ ವೈದ್ಯ ಡಾಕ್ಟರ್ ಜೊತೆ ಎಲ್ಲ ಸಮಾಲೋಚನೆ ಮಾಡಿ ಒಂದು ಕಮಿಟಿನೇ ಮಾಡಿದ್ದಾರೆ. ಈಗ ಸರ್ಕಾರದಿಂದಲೂ ಒಂದು ಸಮಿತಿನೂ ರಚನೆ ಆಗಿದೆ. ಸಮಿತಿ ಸಭೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಅದಕ್ಕೊಂದು ನಾವು ಲ್ಯಾಂಡ್ ಫಿಲ್ ಸೈಟಲ್ಲಿ ಒಂದು ಜಾಗ ಅಂತ ಗುರುತಿಸ್ಬಿಟ್ಟು ನಾವು ಏನು ನಾಯಿಗಳೆಲ್ಲ ಹಿಡಿದ್ಬಿಟ್ಟು ಅಲ್ಲೇ ಸಂತಾನಹರಣ ಎಲ್ಲ ಮಾಡಿಸಿ ಅದನ್ನು ಡಿಸ್ಪೋಸ್ ಮಾಡೋ ಥರ ಒಂದು ಎಲ್ಲ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಟೆಂಡರ್ ಪ್ರಕ್ರಿಯೆ ಕೂಡ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ. ಶೀಘ್ರದಲ್ಲಿ ಅದೆಲ್ಲ ಟೆಂಡರ್ ಪ್ರಕ್ರಿಯೆ ಮಾಡಿ ನಾವು ಪಶು ಇಲಾಖೆಯವರ ಒಂದು ಸಹಕಾರದೊಂದಿಗೆ ನಿಯಂತ್ರಣ ಮಾಡೋದಕ್ಕೆ ನಾವು ಎಲ್ಲ ಕ್ರಮವನ್ನು ತೊಗೊಂಡಿದ್ದೀವಿ. ಶೀಘ್ರದಲ್ಲೇ ಟೆಂಡರ್ ಕೂಡ ಕಾಲ್ ಮಾಡ್ತೀವಿ.
ಪಂಚಾಯಿತಿ ಮತ್ತು ನಗರಸಭೆಯಲ್ಲಿ ನಾವು ಇವತ್ತು ನಗರಸಭೆಯಲ್ಲಿ ಮನವಿ ಕೊಟ್ಟಿದ್ದೀವಿ. ಈ ನಾಯಿಗಳ ಹಾವಳಿಯಿಂದ ಪಂಚಾಯಿತಿಯಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ನಾಯಿಗಳ ಹಾವಳಿಯಿಂದ ಮಕ್ಕಳು ಮತ್ತು ಹಿರಿಯರು ಓಡಾಡೋಕ್ಕೂ ಆಗ್ತಾಯಿಲ್ಲ. ಮೊನ್ನೆ ತಾನೇ ಒಂದು ಮಗುಗೆ ನಾಯಿ ಕಚ್ಚಿ ಹಾಸ್ಪಿಟ್ಲ್ಗೆ ನಾವೇ ಕರ್ಕೊಂಡು ಹೋದ್ವು. ನಗರಸಭೆಯವ್ರಿಗೂ ನಾವು ಕರೆ ಮಾಡಿ ಈ ಥರ ಮಕ್ಕಳನ್ನು ನಾಯಿಗಳಿಂದ ಕಾಪಾಡಿ ಅಂತ ಮನವಿ ಮಾಡಿದ್ವು, ಫೋನು ಮಾಡಿದ್ದೀವಿ. ಇವತ್ತು ನಗರಸಭೆಯಲ್ಲಿ ಮನವಿ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಈ ಕೂಡಲೇ ನಗರಸಭೆಯವರು ಕ್ರಮ ಕೈಗೊಂಡು ಅದ್ರ ಬಗ್ಗೆ ಎಚ್ಚರವನ್ನು ನಗರದಲ್ಲಿ ಇದು ಮಾಡಿ ನಾಯಿಗಳ ಹಾವಳಿಯಿಂದ ಮಕ್ಕಳು ಮತ್ತು ಹಿರಿಯರನ್ನು ಕಾಪಾಡಬೇಕಂತ ಮನವಿ ಮಾಡ್ತಾಯಿದ್ದೀವಿ.